Hi, hello, good morning. ಈಗ ನಾನು ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವಾಗ ಎದ್ದು ಲೇಟಾಗಿ ಎದ್ದಿದ್ದೇನೆ. ನನಗೆ ಹುಷಾರಿರಲಿಲ್ಲ, ಹಾಗೆ ಕಾರಣದಿಂದ ಲೇಟಾಗಿ ಎದ್ದೆ. ಈಗ ನಾನು ಒಂದು ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡ್ತೀನಿ. ನುಗ್ಗೆ ಸೊಪ್ಪಿನ ಸಾಂಬಾರು ಈಗ ಮಾಡಿ ತಗೊಂಡಿದ್ದೀನಿ ನೋಡಿ. ನುಗ್ಗೆ ಸೊಪ್ಪನ್ನು ತುಂಬ ಚೆನ್ನಾಗಿ ಬಿಡಿಸಿಡ್ತಿದ್ದೀನಿ, ಅದನ್ನು ತೊಳೆಯುವ. ಇದನ್ನು ಸಾಂಬಾರು ಥರ ಮಾಡ್ತೀನಿ. ಮಕ್ಕಳಾದರೂ ತಿಂತಾರೆ, ಸುಕ್ಕ ಮಾಡಿದರೆ ತಿನ್ನಲ್ಲ. ತುಂಬ ಸೋಕಾಗುತ್ತೆ, ಚೆನ್ನಾಗಿ ಆಗಿರುತ್ತೆ. ಇದನ್ನು ತೊಳಿಬೇಕು, ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ. ಹಾಗೆಯೇ ಇಲ್ಲಿ ಒಗ್ಗರಣೆಗೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಇವತ್ತು ನನಗೆ ಮೀಟಿಂಗ್ ಎಲ್ಲ ಉಂಟು, ಅದಕ್ಕೆ ಜೀರಿಗೆ ಸಾಸಿವೆ ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಸನ್ವಿತ ಅಂಗಿ ಬದೀತ ಅಲ್ಲಿ ಪಾಡು. ನೋಡಿ, ಇಲ್ಲಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ. ನೇ ಆಯ್ ಉರ್ಚಾಡು ಇರ್ಬೋದು, ಆಯ್ ಕಿತಾಡ್ಪಲ್ಲಿ ಚೂರು ಉರ್ಚಾಡು. ಒಂದು ಒಗ್ಗರಣೆ ಇಟ್ಟಿದ್ದೀನಿ. ಒಂದು ಈರುಳ್ಳಿ ಹಾಕ್ತೀನಿ, ಒಂದು, ಹೆಚ್ಚೇನು ಹಾಕಲ್ಲ, ಸ್ವಲ್ಪ. ಒಂದು ಎರಡು ಕಾಯಿ ಮೆಣಸು, ಒಂದು ಈರುಳ್ಳಿ, ಒಂದೇ ಒಂದು ಎರಡು ಎರಡು ಟೊಮೆಟೊ. ಟೊಮೆಟೊ ಎರಡು ಟೊಮೆಟೊ ಹಾಕ್ತೀನಿ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸುವ. ಉಪ್ಪು ಹಾಕ್ತೀನಿ, ಹಾಗೆಯೇ ಸ್ವಲ್ಪ ಹಲ್ದಿನೂ ಕೂಡ ಹಾಕುವ. ಬೇಯುವಾಗ ಬೇಯುತ್ತೆ. ಕುಕ್ಕರಲ್ಲಿ ಹಾಕೋದ್ರಿಂದ ಬೇಗನೆ ಆಗುತ್ತೆ ಅನ್ನುವ ಕಾರಣದಿಂದ ಕುಕ್ಕರಲ್ಲಿ ಹಾಕ್ತಿದ್ದೀನಿ. ಸ್ವಲ್ಪ ಹಲ್ದಿ. ಇಲ್ಲಿ nuggesoppu ತಗೋಬೇಕಾದ್ರೆ 10 ರೂಪಾಯಿ ಕೊಡಬೇಕು. nuggesoppu ತುಂಬಾ ಒಳ್ಳೆಯದು ಹೆಲ್ತಿಗೆ. ಕೆಲವರು ಅಂತಾರೆ ಬಿಪಿಗೆ ಹೆಚ್ಚಾಗುತ್ತೆ ಅಂತಾರೆ, ಆದರೆ ಹೆಲ್ತಿಗಂತೂ ತುಂಬಾ ಇದು nuggesoppu. ಇದು ಫ್ರೈ ಆಗ್ತಾ ಇರುವಾಗಲೇ ನಾವೀಗ ಇದು ಕೂಡ ಹಾಕುವ, ಒಟ್ಟಿಗೆ ಫ್ರೈ ಆಗಲಿ. nuggesoppu ಹಾಕುವ. nuggesoppu ಸ್ವಲ್ಪ ದೊಡ್ಡದಿದೆ ಎಲೆ ಎಲ್ಲ, ಪರವಾಗಿಲ್ಲ, ಸಿಕ್ಕಿದೆ. 10 ರೂಪಾಯಿಗೆ ಅಷ್ಟು ಸಿಕ್ಕಿದೆ. ದುಡ್ಡು ಕೊಟ್ಟು ತಗೋಬೇಕು. ಇದೆ ಅಲ್ಲಿ ಅಲ್ಲಿ ಗಿಡಗಳು, ನನಗೆ ತೆಗಿಲಿಕ್ಕೆ ಸರಿಯಾಗಲ್ಲ. ರೋಡ್ ಸೈಡ್ ಎಲ್ಲ ನುಗ್ಗೆ ಗಿಡನೇ ಇರುವುದು ಇಲ್ಲಿ. ನಮ್ಮ ಮುಂಬೈಯಲ್ಲಿ ಇರೋದು ರೋಡ್ ಸೈಡ್ ನುಗ್ಗೆ ಗಿಡನೇ ಹೆಚ್ಚಾಗಿ. ಎಲ್ಲೇ ನೋಡಿದ್ರೆ ನುಗ್ಗೆ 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 ನುಗ್ಗೆ. ಇದು ಬೇಯಲಿ ಚೆನ್ನಾಗಿ, ಸ್ವಲ್ಪ ಬೇಯಲಿ. ನೋಡಿ, ಚೆನ್ನಾಗಿ ಬೆಂದಿದೆ ನೋಡಿ ಇಷ್ಟು. ಇದಕ್ಕೆ ಸ್ವಲ್ಪ ಈಗ ನಾವು ತೊಳೆದಿಟ್ಕೊಂಡಿದ್ದು ತುವರ್ ದಾಲನ್ನು ಹಾಕುವ. ತುವರ್ ದಾಲನ್ನು ಹಾಕುವ. ಏ ಸನ್ವಿತಾ, ಆವಾಜ್ ಮತ್ ಕರ್. ಇದಕ್ಕೆ ಅದು ತುವರ್ ದಾಲ್ ಸ್ವಲ್ಪ ಫ್ರೈ ಆಗಲಿ ಅದರಲ್ಲಿ. ನೋಡಿ, ಇದು ಫ್ರೈ ಆಗ್ತಾ ಬಂತು ಎಣ್ಣೆಯಲ್ಲಿ ಸ್ವಲ್ಪ. ಇದು ತುಂಬ ಸಿಂಪಲ್ ಆಗಿ ಮಾಡೋದು. ಅದಕ್ಕೆ ಸ್ವಲ್ಪ ನಾವು ಸಾಂಬಾರು ಮಸಾಲ ಹಾಕ್ತೀನಿ. ಸಾಂಬಾರು ಮಸಾಲ ಚೆನ್ನಾಗಿ ಫ್ರೈ ಆಗಲಿ. ನಮಗೆ ಈಗ ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ಮೂರು ವಿಸಿಲನ್ನು ತೆಗೆಯುವ. ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ಲಿಡ್ ಕ್ಲೋಸ್ ಮಾಡುವ. ಟೇಸ್ಟಿ ಟೇಸ್ಟಿ ನುಗ್ಗೆಕಾಯಿ, ನುಗ್ಗೆ ಸೊಪ್ಪಿನ ಸಾರು ರೆಡಿ ಆಗುತ್ತೆ, ಸಾಂಬಾರು ರೆಡಿ ಆಗುತ್ತೆ. ಸಾರು ಸಾಂಬಾರು ಏನೂ ಬೇಕಾದರೆ ಅನ್ಬೋದು. ಇಷ್ಟು ಸಾಕು, ಬೇಯಲಿ ಅದು ಬೆಂದು ಗಟ್ಟಿಯಾಗುತ್ತೆ. ಸ್ವಲ್ಪ ನೀರು ಹಾಕುವ, ಯಾಕಂದರೆ ದಾಲ್ ಬೇಯಬೇಕಾದ್ರೆ ನೀರು ಬೇಕಾಗುತ್ತೆ. ಟೇಸ್ಟಿ ಪರಿಮಳನೇ ಬೇರೆ ಇರುತ್ತೆ ಅದರದ್ದು. ಟೊಮೆಟೊ ಹಾಕಿದ್ರಿಂದ ನಾನು ಇದು ಹಾಕೋದಿಲ್ಲ, ಎಂತ ಹುಳಿ ನೀರು ಹಾಕಲ್ಲ, ಬೇಡ ಅಂತ. ಅದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಇದೆ ಅಂತ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ವರ್ಷಕ್ಕೊಂದು ನಾಲ್ಕೈದು ಸಲ ಆದರೂ ಮಾಡಿ ತಿಂದರೆ ತುಂಬಾ ಅಂದರೆ ತುಂಬಾ ಒಳ್ಳೆಯದು. ಇಲ್ಲಿ ನಂದು ಅನ್ನ ಬೇಯ್ತಿದೆ. ಇವತ್ತು ಬೇಗನೆ ಅನ್ನ ಸಾರು ಮಾಡಿ ಹೋಗ್ತೀನಿ, ಯಾಕಂದರೆ ಇವತ್ತು ಇವರು ಮೀಟಿಂಗ್ ಇದೆ, ನನಗೆ ಮೀಟಿಂಗ್ ಹೋಗ್ಲಿಕ್ಕಿದೆ. ಮಕ್ಕಳದ್ದು ಇಬ್ಬರದ್ದು ಮೀಟಿಂಗ್ ಇದೆ. ಒಬ್ಬರಿಗೆ ಇಬ್ಬರದ್ದು ಒಂದು 10 ಗಂಟೆಗೆ ಇಟ್ಟಿದ್ದಾರೆ. ಯಾರಿಗೆ ಹೋಗೋದು ಯಾರಿಗೆ ಬಿಡುವುದು ಅಂತ ಗೊತ್ತಿಲ್ಲ, ನೋಡಬೇಕೀಗ. ನೀರು ಕಡಿಮೆ ಆದರೆ ಈಗ ಊಟ ಅದು ಇದು ಸರಿ ಇರಲ್ಲ. ಹಾಗೆ ಬೆಂದಿದೆ, ಸ್ವಲ್ಪ ಸ್ವಲ್ಪ ಬೆಂದಿದೆ. ಇದು ಲಿಡ್ ಕ್ಲೋಸ್ ಮಾಡಿ ಇಡುವ.
ನೋಡಿ, ನುಗ್ಗೆ ಸಾಂಬಾರು ಹೇಗೆ ರೆಡಿ ಆಯಿತು ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಹೀಗೆ ಟ್ರೈ ಮಾಡಿ. ಇದು ಆಗಿದೆ. ಇನ್ನು ಇಷ್ಟು ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು ನುಗ್ಗೆ ಸೊಪ್ಪು. ಮಕ್ಕಳು ಇದರದ್ದು ಸುಕ್ಕ ಮಾಡಿದರೆ ತಿನ್ನಲ್ಲ ಅಂತ ನಾನು ಈ ರೀತಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಇವತ್ತು ನಾನು ಲೈವ್ ಮಾಡಿಲ್ಲ, ಮಾಡಬೇಕು. ಇನ್ನು ಸ್ಕೂಲಿಗೆ ಹೋಗಿ ಮೀಟಿಂಗ್ಗೆ ಹೋಗಬೇಕು. ಮೀಟಿಂಗ್ ಇದೆ ಎರಡು ಮಕ್ಕಳಿಗೆ. ಇದ್ರಲ್ವಾ ಫ್ರೆಂಡ್ಸ್, ನಾನು ಮಾಡಿದ ನುಗ್ಗೆ ಸೊಪ್ಪಿನ ಸಾಂಬಾರನ್ನು ತುಂಬ ಚೆನ್ನಾಗಿ ಬರುತ್ತೆ, ತಿನ್ನೋ ಚೆನ್ನಾಗಿ ಇದಾಗಿದೆ. ಹಾಗೆ ನನಗೆ ಈಗ ಮೀಟಿಂಗ್ಗೆ ಹೋಗ್ಲಿಕ್ಕೆ ಉಂಟು. ಯಾಕಂದರೆ ಮಕ್ಕಳದ್ದು ಇಬ್ಬರದ್ದು ಒಂದೇ ದಿನ ಮೀಟಿಂಗ್ ಇಟ್ಟಿದ್ದಾರೆ. ಹಾಗೆ ನಾನು ಲೈವ್ ಮಾಡಿಲ್ಲ ಇವತ್ತು. ಈಗ 10 ಗಂಟೆ, 10 ಗಂಟೆಗೆ ಹೋಗಬೇಕು. ಅದಕ್ಕೆ ಈಗ ಬರೀ ಮಳೆ ಬಂತು ತುಂಬಾ, ಹೇಗೆ ಹೋಗುದಂತಲೇ ಗೊತ್ತಾಗಲ್ಲ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು like, share and comment ಮಾಡೋದನ್ನು ಮರಿಬೇಡಿ. ಆದಷ್ಟು ನಾವು ಸೊಪ್ಪು ತರಕಾರಿಯನ್ನು ತಿಂದರೆ ನಮ್ಮ ದೇಹಕ್ಕೆ ಒಳ್ಳೆಯದು. ನಾವು ತುಂಬ ಶಕ್ತಿಶಾಲಿಯಾಗಿರಲಿಕ್ಕೆ ನಾನ್ ವೆಜ್ಗಿಂತ ಸೊಪ್ಪು ತರಕಾರಿ ಇಷ್ಟ. ನಾನು ನನ್ನ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ bye bye, take care, bye.